ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಸೋಷಿಯಲ್ ಮೀಡಿಯಾ ನಾವೆಲ್ಲರೂ ಬೈಕೊಳ್ತಾನೆ ಇರ್ತೀವಿ ಅಲ್ವಾ, ಅಯ್ಯೋ ಇದು ಬಂದು ಜಗತ್ತೇ ಹಾಳಾಗೋಯ್ತು ಅಂತ. ನಿಜವಾಗ್ಲೂ ಸೋಷಿಯಲ್ ಮೀಡಿಯಾಯಿಂದ ಜಗತ್ತು ಹಾಳಾಗ್ತಿದ್ಯಾ? ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರಿಂದ ಜಗತ್ತು ಹಾಳಾಗ್ತಿದ್ಯಾ? ನೀವೇ ಆನ್ಸರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಸೋಷಿಯಲ್ ಮೀಡಿಯಾ ಬಳಸೋರಿಂದ ಹಾಳಾಗ್ತಿದೆ ಅಲ್ವಾ? ಹೌದು. ಒಂದು ಅಂದ್ರೆ ನಮ್ಮ ಪ್ರಕೃತಿನೇ ತಗೊಳ್ಳಿ, ಒಳ್ಳೇದು ಇರುತ್ತೆ ಕೆಟ್ಟದ್ದು ಇರುತ್ತೆ ಅಲ್ವಾ? ಪ್ರಕೃತಿಯಲ್ಲಿ ವಿಷನೂ ಸಿಗುತ್ತೆ. ಅಂದ್ರೆ ಕೆಲವೊಂದು ಹೆಸರುಗಳು ಗೊತ್ತಿಲ್ಲ ನನಗೆ, ಬೇರುಗಳು ಸೊಪ್ಪುಗಳು ವಿಷ ಅಂತ ಹೇಳ್ತಿರ್ತಾರೆ ಅಲ್ಲ, ಅದು ಇರುತ್ತೆ, ಒಳ್ಳೇದು ಇರುತ್ತೆ. ನಾವು ಇದನ್ನ ತಗೊಳ್ತೀವಾ ವಿಷ ಅಂತ ಇರೋದನ್ನ, ಒಳ್ಳೇದನ್ನ ತಗೊಳ್ತೀವಾ? ಒಳ್ಳೇದನ್ನೇ ತಗೊಂಬಂದು ತಿಂತೀವಿ. ಅದನ್ನ ಆ ಸೊಪ್ಪು ಒಳ್ಳೇದಂತೆ, ಈ ತರಕಾರಿ ಒಳ್ಳೇದಂತೆ ಅಂತ ಅದನ್ನ ಪಲ್ಯ ಮಾಡ್ಕೊಂಡು ತಿಂತೀವಿ, ಸಾಂಬಾರ್ ಮಾಡ್ಕೊಂಡು ತಿಂತೀವಿ, ಹಣ್ಣುಗಳನ್ನ ತಿಂತೀವಿ. ಅದು ಬಿಟ್ಟು ಇದು ವಿಷ, ಇದು ಸರಿ ಇಲ್ಲ, ಇದು ತಿಂದ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅನ್ನೋದನ್ನ ತಗೊಂಡು ತಿಂತೀವಾ? ಇಲ್ಲ ಅಲ್ವಾ? ಹಾಗೆ ಸೋಷಿಯಲ್ ಮೀಡಿಯಾ ಕೂಡ ಸಾಮಾಜಿಕ ಜಾಲತಾಣವನ್ನ ನೀವು ಯಾವ ರೀತಿ ಬಳಸ್ಕೊಳ್ತೀರಾ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗತ್ತೆ ಹೊರ್ತು ಸೋಷಿಯಲ್ ಮೀಡಿಯಾ ಕೆಟ್ಟದ್ದಲ್ಲ ಸ್ನೇಹಿತರೆ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಒಂದು ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಯಾವ ವಿಡಿಯೋ ನೋಡ್ತೀರಾ ನೀವು ಅದ್ರ ರಿಲೇಟೆಡ್ ವಿಡಿಯೋನೇ ನೆಕ್ಸ್ಟ್ ಬರುತ್ತೆ. ನೀವು ಯಾವುದೋ ಒಂದು ಕೆಟ್ಟ ವಿಡಿಯೋ ನೋಡಿರ್ತೀರಾ ಅಥವಾ ಯಾವುದೋ ಒಂದು ಕಂಟೆಂಟ್ ವಿಡಿಯೋ ನೋಡಿರ್ತೀರಾ, ಅದೇ ವಿಡಿಯೋ ನೆಕ್ಸ್ಟ್ ನಿಮ್ಗೆ ರಿಪೀಟೆಡ್ ಆಗಿ ತೋರಿಸುತ್ತೆ. ಯಾಕೆ ಅಂದ್ರೆ ನೀವು ಅದನ್ನ ನೋಡಿರ್ತೀರಾ ಅಲ್ವಾ? ಅದೇ ನೀವು ಒಳ್ಳೆ ವಿಡಿಯೋ ನೋಡಿ, ಯಾವ್ದಾದ್ರು ದೇವ್ರ ವಿಡಿಯೋ, ಒಂದು ಯಾವುದೋ ಒಂದು ಒಳ್ಳೆ ಪಾಡ್ಕಾಸ್ಟ್ ಏನೋ ಒಳ್ಳೇದನ್ನ ಮಾತಾಡಿರ್ತಾರೆ, ಯಾವುದೋ ಹೆಲ್ತ್ ಬಗ್ಗೆ ಮಾತಾಡಿರ್ತಾರೆ, ಒಳ್ಳೆ ವಿಷಯದ ಬಗ್ಗೆ ಮಾತಾಡಿರ್ತಾರೆ, ಅದನ್ನ ನೋಡ್ತಾ ಇದ್ರೆ ಅದನ್ನೇ ಸಜೆಸ್ಟ್ ಮಾಡತ್ತೆ ನಿಮ್ಗೆ ಅಲ್ವಾ? ಅಲ್ಲೇ ಅರ್ಥ ಮಾಡ್ಕೋಬೇಕು, ನೀವು ಏನನ್ನ ನೋಡ್ತೀರಾ ಅದನ್ನ ಸಜೆಸ್ಟ್ ಮಾಡುತ್ತೆ. ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅದು ಆಲ್ಗಾರಿದಮ್ ಇರೋದೇ ಹಂಗೆ. ನೀವೇನನ್ನ ನೋಡ್ತೀರಾ ಅದನ್ನ ಸಜೆಸ್ಟ್ ಮಾಡುತ್ತೆ, ಅದು ನಿಂಗೆ ಇದು ಬೇಕು ತಗೋ ಅಂತ ಕೊಡುತ್ತೆ. ಒಂದ್ ಕೆಟ್ಟ ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ಕೆಟ್ಟ ವಿಡಿಯೋನೇ ನಿಮ್ಮ ಒಂದು ಪ್ರೊಫೈಲ್ ಅಲ್ಲಿ ಬರುತ್ತೆ, ನಿಮ್ಮ ಸ್ಕ್ರಾಲ್ ಮಾಡ್ಬೇಕಾದ್ರೆ ಬರುತ್ತೆ. ಯಾಕೆ ಅಂತಂದ್ರೆ ನೀವ್ ಅದನ್ನ ನೋಡಿರ್ತೀರಾ, ತಗೋ ನಿಂಗೆ ಇದೇ ಬೇಕು ಅಂತ ಅದು ಸಜೆಸ್ಟ್ ಮಾಡುತ್ತೆ. ಒಳ್ಳೇದನ್ನ ನೋಡಿ ನಿಂಗೆ ನೆಕ್ಸ್ಟ್ ಒಳ್ಳೇದನ್ನೇ ನೋಡುತ್ತೆ. ಯಾರ್ದಾದ್ರೂ ನನ್ನಂತವ್ರ ವಿಡಿಯೋ ನೋಡಿ, ಒಳ್ಳೆ ವಿಡಿಯೋಸು ನಿಮ್ಗೆ ನೆಕ್ಸ್ಟ್ ನಂತರ ವಿಡಿಯೋ ಕಂಟೆಂಟ್ ಯಾರು ಮಾಡಿರ್ತಾರೆ ಅವ್ರದ್ದೇ ಸಜೆಸ್ಟ್ ಆಗತ್ತೆ, ಅವ್ರದನ್ನೇ ಸಜೆಸ್ಟ್ ಮಾಡತ್ತೆ. ಯಾಕೆಂದ್ರೆ ನೀನ್ ತಗೋ ಇದು ಒಳ್ಳೇದು ಬೇಕು ನಿನ್ಗೆ, ನೀನ್ ಇದನ್ನೇ ನೋಡೋದು, ನೀನ್ ಇದನ್ನೇ ಇಷ್ಟಪಡೋದು ಅಂತ. ಕೆಟ್ಟ ವಿಡಿಯೋ ನೋಡಿ ಅದನ್ನೇ ಸಜೆಸ್ಟ್ ಮಾಡತ್ತೆ. ಯಾಕೆ ಗೊತ್ತಾ, ನಿನ್ಗೆ ಇದೇ ಬೇಕು ತಗೋ ಅಂತ. ಸೊ ಕೆಟ್ಟದ್ದು ಯಾವ್ದು ಇಲ್ಲಿ? ಸೋಷಿಯಲ್ ಮೀಡಿಯಾನ ನೀವಾ? ನೀವೇನ್ ನೋಡ್ತಿರ್ತೀರಾ ಅನ್ನೋದು ಮುಖ್ಯ ಆಗತ್ತೆ ಸ್ನೇಹಿತರೆ ಅಲ್ವಾ? ಇದನ್ನ ಯೋಚನೆ ಮಾಡೋದಿಲ್ಲ ನಾವು. ನಿಮ್ಗೆ ಒಳ್ಳೆ ವಿಡಿಯೋ ಸಜೆಷನ್ ಅಲ್ಲಿ ಬರ್ಬೇಕು ಅಂದ್ರೆ ನೀವು ಒಳ್ಳೇದನ್ನ ನೋಡಿರ್ಬೇಕು ಫಸ್ಟ್ ಆಫ್ ಆಲ್. ಹಾಗಾಗಿ ಸೋಷಿಯಲ್ ಮೀಡಿಯಾ ಜನನ ಹಾಳು ಮಾಡ್ತಿಲ್ಲ, ನಾವು ಹಾಳಾಗ್ತಾ ಇದೀವಿ ಅಷ್ಟೇ. ನಮ್ಗೇನ್ ಬೇಕೋ ಅದ್ರಲ್ಲಿ ನಾವು ತಗೊಳ್ತಾ ಇದೀವಿ ಒಂದಷ್ಟು. ಅಲ್ಲಿ ಏನೋ ಒಂದು ಸೋಷಿಯಲ್ ಮೀಡಿಯಾ ಅಂದ್ರೆ ಒಂದು ದೊಡ್ಡ ಟಬ್ಬು, ಒಳ್ಳೇದು ಕೆಟ್ಟದು ಎಲ್ಲ ಅದ್ರಲ್ಲಿದೆ. ಕಸಾನೂ ಇದೆ, ಹಣ್ಣು ಇದೆ, ಒಳ್ಳೆ ತಿಂಡಿಗಳು ಇದೆ, ಎಲ್ಲ ಇದೆ. ನೀನೇನ್ ತಗೋತೀಯಾ ಅನ್ನೋದು ಮುಖ್ಯ.
ಅದರಲ್ಲಿ ನನ್ನ ಬಗ್ಗೆ ನನಗೆ ತುಂಬ ಬಹಳ ಹೆಮ್ಮೆ ಇದೆ. ಯಾಕೆ ಗೊತ್ತಾ? ನಾನು ಸೋಷಿಯಲ್ ಮೀಡಿಯಾದಿಂದ ತುಂಬ ಕಲ್ತಿದ್ದೀನಿ. ಯೂಟ್ಯೂಬ್ ಇರ್ಬೋದು, ಗೂಗಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ತುಂಬ ಕಲ್ತಿದ್ದೀನಿ, ಜನಕ್ಕೆ ತುಂಬ ತಿಳಿಸಿದ್ದೀನಿ. ಒಂದು ಒಳ್ಳೆ ಗೌರವ ಸಿಕ್ಕಿದೆ, ಮರ್ಯಾದೆ ಸಿಕ್ಕಿದೆ. ಜನ ನನ್ನನ್ನು ತುಂಬ ನಂಬ್ತಾರೆ, ಒಳ್ಳೆ ಕಮೆಂಟ್ಸ್ ಮಾಡ್ತಾರೆ, ಪ್ರೀತಿ ವಿಶ್ವಾಸ ಕೊಡ್ತಾರೆ. ಎಲ್ಲಾದ್ರೂ ಸಿಕ್ಕಿದ್ರೆ ಚೆನ್ನಾಗಿರುತ್ತಮ್ಮ ನಿನ್ನ ವಿಡಿಯೋ ನೋಡ್ತೀವಿ, ಒಳ್ಳೇದಾಗ್ಲಮ್ಮ ಅಂತ ಆಶೀರ್ವಾದ ಮಾಡ್ತಾರೆ. ಎಷ್ಟೊಂದ್ಸಲ ಕಾಲ್ ಮಾಡ್ಬಿಟ್ಟು ಕಣ್ಣೀರು ಹಾಕೊಂಡ್ಬಿಡ್ತಾರೆ, ನಂಗೆ ಈಗಾಗಿತ್ತು, ಈ ಪ್ರಾಬ್ಲಮ್ ಆಗಿತ್ತು, ಇದನ್ನ ಮಾಡಿದೆ ಕಣಮ್ಮ, ಸರಿ ಹೋಯ್ತು, ಚೆನ್ನಾಗಿರಮ್ಮ ನೀನು ಅಂತಾರೆ. ಎಷ್ಟೊಂದು ಇನ್ನೂ ದೊಡ್ಡ ದೊಡ್ಡ ಮಾತುಗಳನ್ನ ಹಾಡಿರ್ತಾರೆ. ಅದನ್ನೆಲ್ಲ ಹೇಳಿ ದೊಡ್ಡಸ್ತಿಗೆ ತಗೊಳ್ಳೋಷ್ಟು ಬೇಕಾಗಿಲ್ಲ. ತುಂಬಾ ಒಳ್ಳೆ ಮಾತಾಡಿರ್ತಾರೆ. ತುಂಬಾ ಹಿರಿಯರು, 50 ವರ್ಷ, 60 ವರ್ಷ, 70 ವರ್ಷದವರು ಕೂಡ ಎಷ್ಟು ಒಳ್ಳೆ ಮಾತಾಡಿರ್ತಾರೆ ಅಂದ್ರೆ, ದಯವಿಟ್ಟು ನೀವು ಆ ಥರ ಎಲ್ಲ ಹೇಳಕ್ ಹೋಗ್ಬೇಡಿ ಅಂತ ನನಗೆ ಮುಜುಗರ ಆಗ್ಬೇಕು, ಅಷ್ಟು ಒಳ್ಳೆ ಮಾತಾಡಿರ್ತಾರೆ ನನ್ನ ಹತ್ರ. ಸೊ ಅದ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ ನನ್ನ ಬಗ್ಗೆ. ನಾನು ಸೋಷಿಯಲ್ ಮೀಡಿಯಾವನ್ನ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ನೀವು ಅಷ್ಟೇ ಸೋಷಿಯಲ್ ಮೀಡಿಯಾವನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಪ್ರಕೃತಿನ ಹೇಗೆ ಒಳ್ಳೆ ಥರದಲ್ಲಿ ನಾವು ಬಳಸ್ಕೊಳ್ತೀವಿ ಅಂದ್ರೆ ಅಲ್ಲಿರುವಂಥ ಒಳ್ಳೇದನ್ನ ಮಾತ್ರ ತಗೊಳ್ತೀವೋ, ಸೋಷಿಯಲ್ ಮೀಡಿಯಾಯಿಂದ ಒಳ್ಳೇದನ್ನೇ ತಗೊಳ್ಳಿ, ಒಳ್ಳೆಯವರಿಗೆ ಸಪೋರ್ಟ್ ಮಾಡಿ. ಅನ್ನೆಸೆಸರಿ ವಿಡಿಯೋಗಳೇನೋ ಬರುತ್ತೆ, ಕೆಟ್ಟದ ವಿಡಿಯೋ ಅಥವಾ ಏನೋ ಕೆಟ್ಟ ಬೇಡದೇ ಇರೋ ಕಂಟೆಂಟ್, ಅದು ಸಮಾಜಕ್ಕೆ ಒಳ್ಳೇದೆಲ್ಲ ಆ ಕಂಟೆಂಟು, ಅದನ್ನು ಜಾಸ್ತಿ ಜನ ನೋಡ್ತಿರ್ತಾರೆ, ಅದನ್ನ ಜಾಸ್ತಿ ಜನ ಅದನ್ನ ಲೈಕ್ ಮಾಡ್ತಿರ್ತಾರೆ, ಕಮೆಂಟ್ ಮಾಡ್ತಿರ್ತಾರೆ. ಅದಕ್ಕೆ ಅದು ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ತುಂಬಾ ಬೇಗ. ಒಳ್ಳೆ ವಿಡಿಯೋಸ್ ಬಗ್ಗೆ, ಒಳ್ಳೇದ್ರ ಬಗ್ಗೆ, ಯಾವ್ದ್ರ ಬಗ್ಗೆ ಜಾಸ್ತಿ ಜನಕ್ಕೆ ಗಮನ ಇರೋದಿಲ್ಲ, ಅಯ್ಯೋ ಬಿಡು. ಏಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ ನೀವೇನ್ ನೋಡ್ತಾ ಇದ್ದೀರಾ ಅಂತ ಅಲ್ವಾ, ನಿಮಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ನೀವೇನ್ ಬೇಕಾದ್ರೂ ನೋಡ್ಕೋಬಹುದು ಅಂತ ಫುಲ್ ಫ್ರೀಯಾಗಿ ಏನ್ ಬೇಕೋ ಎಲ್ಲ ನೋಡ್ತಿರ್ತೀರಾ. ಅದಕ್ಕೆ ಅದೇ ಸಜೆಸ್ಟ್ ಮಾಡುತ್ತೆ ಅದು ನಿಮಗೆ. ಸೋಷಿಯಲ್ ಮೀಡಿಯಾ ಬಹಳ ಒಳ್ಳೆ ಅಲ್ಗಾರಿದಮ್ ಇರುತ್ತೆ ಅಲ್ಲಿ. ನೀವೇನನ್ನ ನೋಡ್ತೀರಾ, ಜಾಸ್ತಿ ಯಾವ್ದನ್ನ ನೋಡ್ತೀರಾ ಅದು ತುಂಬಾ, ಯಾಕೆಂದ್ರೆ ಒಂದು ಯಾವುದೋ ಕೆಟ್ಟ ವಿಡಿಯೋ ಬಂತು, ಒಂದು ಒಳ್ಳೆ ವಿಡಿಯೋ ಬಂತು, ಕೆಟ್ಟ ವಿಡಿಯೋ ತುಂಬಾ ಬೇಗ ವೈರಲ್ ಆಗೋಗುತ್ತೆ. ಯಾಕೆ ಅಂದ್ರೆ ತುಂಬಾ ಜನ ಅದನ್ನ ನೋಡಿರ್ತೀರಾ. ಒಳ್ಳೆ ವಿಡಿಯೋ ಯಾಕೆ ಬೇಗ ವೈರಲ್ ಆಗೋದಿಲ್ಲ ಅಂದ್ರೆ ಯಾರು ಅದನ್ನ ಜಾಸ್ತಿ ನೋಡಿರೋದಿಲ್ಲ, ಜಾಸ್ತಿ ಜಾಸ್ತಿ ಅದನ್ನ ಗಮನಿಸಿರೋದಿಲ್ಲ. ಯಾವುದೇ ಒಂದು ವಿಡಿಯೋ ಆಗ್ಲಿ, ಒಂದು ಕೆಟ್ಟ ವಿಡಿಯೋ ತಗೊಳ್ಳಿ, ಅದು ಯಾಕೆ ವೈರಲ್ ಆಗುತ್ತೆ ಗೊತ್ತಾ? ತುಂಬಾ ತುಂಬಾ ಹೊತ್ತು ನೋಡಿರ್ತಾರೆ, ತುಂಬಾ ಲೈಕ್ ಮಾಡಿರ್ತಾರೆ, ಕಮೆಂಟ್ ಮಾಡಿರ್ತಾರೆ. ಯೂಟ್ಯೂಬ್ ಆಲ್ಗಾರಿದಮ್ಮೇ ಹಾಗೆ. ಆ ವಿಡಿಯೋ ಏನು ಒಳ್ಳೇದಾ ಕೆಟ್ಟದಾ, ಇದನ್ನ ಜನಕ್ಕೆ ಸಜೆಸ್ಟ್ ಮಾಡ್ಬೇಕಾ ಇಲ್ವಾ, ಇದು ವೈರಲ್ ಆಗ್ಬೇಕಾ ಇಲ್ವಾ ಅನ್ನೋದು ಯೂಟ್ಯೂಬ್, ಫೇಸ್ಬುಕ್ ಅದು ಆಲ್ಗಾರಿದಮ್ ಅದು ಯೋಚನೆ ಮಾಡೋದಿಲ್ಲ. ಜನ ಹೇಗೆ ನೋಡ್ತಿರ್ತಾರೆ ಹಂಗೆ ವೈರಲ್ ಆಗೋಗುತ್ತೆ ಅದು ಅಲ್ವಾ? ಹಾಗಾಗಿ ಜನ ಕೆಟ್ಟವರೇ ಹೊರತು ಸೋಷಿಯಲ್ ಮೀಡಿಯಾ ಕೆಟ್ಟದ್ದಲ್ಲ. ಸೋಷಿಯಲ್ ಮೀಡಿಯಾವನ್ನ ನಾವು ಯಾವ ರೀತಿ ಬಳಸ್ಕೋಬೇಕೋ ಬಳಸ್ಕೋಬೇಕು. ಅನ್ನೆಸೆಸರಿ ಯಾರ್ಯಾರಿಗೋ ಕಮೆಂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಕೆಟ್ಟ ವಿಡಿಯೋಗಳಿಗೆಲ್ಲ ಕಮೆಂಟ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮಾಡಿದ್ರೆ ಅದು ಉದ್ಧಾರ ಆಗತ್ತೆ, ಅದು ಚೆನ್ನಾಗಾಗತ್ತೆ. ಸೊ ಸಮಾಜಕ್ಕೆ ಕೆಟ್ಟದನ್ನ ಮಾಡ್ತಿರೋದು ಯಾರು? ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡ್ತಿರೋ ಮನುಷ್ಯ. ಅದೇ ನೀವು ಒಂದು ಒಳ್ಳೆ ವಿಡಿಯೋಗೆ ಲೈಕ್ ಕೊಡಿ, ಒಂದು ಒಳ್ಳೆ ವಿಡಿಯೋಗೆ ಕಮೆಂಟ್ ಮಾಡಿ, ಒಂದು ಒಳ್ಳೆ ವಿಡಿಯೋಗೆ ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ, ಹೇ ಚೆನ್ನಾಗಿದೆ ಇದನ್ನ ಮಾಡಿದೆ. ಈಗ ನನ್ನ ವಿಡಿಯೋನೇ ನೋಡಿ ತುಂಬಾ ಜನ ನೋಡ್ತಾರೆ, ತುಂಬಾ ಜನ ಒಳ್ಳೇದಾಗಿರತ್ತೆ ಅವರಿಗೆ. ಬಟ್ ತುಂಬಾ ಬಹಳ ಕಡಿಮೆ ಅಷ್ಟು ಜನ ಈ ವಿಡಿಯೋಯಿಂದ ನನ್ಗೆ ಹೆಲ್ಪ್ ಆಯ್ತು ನೋಡ್ರಪ್ಪ 4 ಜನ ಅಂತ ಹಾಕೋರು ಬಹಳಷ್ಟು ಕಡಿಮೆ ಇರ್ತಾರೆ. ಯಾಕೆ ಗೊತ್ತಾ? ಅವ್ರು ಅಲ್ಲಿ ಬಂದು ಕಮೆಂಟ್ ಹಾಕೋಕೆ ಒಂಥರ ಮುಜುಗರ ಅಂತವ್ರು ಇರ್ತಾರೆ.
ಫೋನ್ ಮಾಡಿ ಹೇಳ್ತಾರೆ ನನಗೆ, ನಂಗೆ ಈ ವಿಡಿಯೋ ಇದನ್ನ ಮಾಡಿದೆ ಮೇಡಮ್, ಎಷ್ಟು ಹೆಲ್ಪ್ ಆಯಿತು ಮೇಡಮ್, ತುಂಬ ಖುಷಿ ಆಯಿತು ಅಂತ. ಆದರೆ ತುಂಬ ಜನ ಕಮೆಂಟ್ ಮಾಡೋರು ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ, ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಬಟ್ ಅದ್ರ ಬಗ್ಗೆ ಖುಷಿ ಇದೆ ನನಗೆ. ಬಟ್ ಕೆಲವ್ರು ಕಮೆಂಟ್ ಮಾಡೋದಿಲ್ಲ, ಅದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಒಳ್ಳೇದಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಈ ಥರ ಆಯಿತು ನನಗೆ, ಇದು ನೋಡಿ ಚೆನ್ನಾಗಿದೆ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಯೂಸ್ ಆಗುತ್ತೆ. ಬಹಳಷ್ಟು ಜನ ನನಗೆ ಕಾಲ್ ಮಾಡಿ ಖುಷಿ ಪಡ್ತಾರೆ. ತುಂಬ ಜನ 50-60 ವರ್ಷ ಇರ್ತಾರೆ, ಅಷ್ಟು ಒಳ್ಳೆ ಆಶೀರ್ವಾದ ಮಾಡ್ತಾರೆ ನನಗೆ. ಅದೆಲ್ಲ ನಂಗೆ ತುಂಬ ಖುಷಿ ಆಗುತ್ತೆ. ಸೋಷಿಯಲ್ ಮೀಡಿಯಾ ನಿಜ ಹೇಳ್ತೀನಿ, ನನಗೆ ದೇವ್ರ ಸಮಾನ. ನಾನು ಹೇಳ್ತಾ ಇರ್ತೀನಿ, ಒಂದು ದೊಡ್ಡದೊಂದು ಫೇಸ್ಬುಕ್ ಯೂಟ್ಯೂಬ್ ಎರಡೂ ಇರೋದು ಲೋಗ ಮಾಡಿಸಿ ಹಾಕೋಬೇಕು ನನ್ನ ಮನೇಲಿ, ಯಾಕೆಂದರೆ ಅದು ನನಗೆ ದೇವ್ರ ಸಮಾನ. ಅದರಿಂದ ಬಹಳಷ್ಟು ಜೀವನದಲ್ಲಿ, ನನ್ನ ಜೀವನದಲ್ಲಿ ಬದಲಾವಣೆ ಆಗಿದೆ, ನಾನು ಬಹಳಷ್ಟು ಕಲ್ತಿದ್ದೀನಿ, ತುಂಬ ಒಳ್ಳೇದಾಗಿದೆ ನನಗೆ ಸೋಷಿಯಲ್ ಮೀಡಿಯಾಯಿಂದ ಅಂತ. ಸೊ ಸೋಷಿಯಲ್ ಮೀಡಿಯಾವನ್ನು ಒಳ್ಳೇದಕ್ಕೂ ಯೂಸ್ ಮಾಡ್ಕೋಬೋದು, ಕೆಟ್ಟದಕ್ಕೂ ಯೂಸ್ ಮಾಡ್ಕೋಬೋದು. ನೀವು ಯಾವುದಕ್ಕೆ ಯೂಸ್ ಮಾಡ್ತಿದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ನನಗೆ ಒಬ್ರು ಕಮೆಂಟ್ ಮುಂಚೆ ಒಬ್ರು ಅಂದರೆ ಸ್ವಲ್ಪ ಪರಿಚಯ ಇದ್ದವರೇ ನನಗೆ ಕಾಲ್ ಮಾಡಿ ಹೇಳೋರು, ಏ ವ್ಲಾಗ್ ಮಾಡಿಯಪ್ಪ ನೀವು, ನಾನು ದಿನ ಪೂರ್ತಿ ವ್ಲಾಗ್ ನೋಡ್ಕೊಂಡೇ ಟೈಮ್ ಕಳಿತೀನಿ, ನೀವು ವ್ಲಾಗ್ ಮಾಡಿ ಚೆನ್ನಾಗಿರುತ್ತೆ. ಬಟ್ ಸ್ಟಾರ್ಟಿಂಗಿಂದ ನಂಗೆ ವ್ಲಾಗ್ ಬಗ್ಗೆ, ಡೈಲಿ ವ್ಲಾಗ್ಸ್ ಬಗ್ಗೆ ಇಂಟ್ರೆಸ್ಟೇ ಇಲ್ಲ. ಏನಿರುತ್ತೆ, ಬೆಳಗ್ಗೆ ಹೇಳ್ತೀನಿ, ಮನೆ ಕೆಲಸ ಮಾಡ್ತೀನಿ, ಮಕ್ಕಳು ನೋಡ್ಕೊತೀನಿ, ಪಾತ್ರೆ ತೊಳಿತೀನಿ, ಇದನ್ನ ಏನು ತೋರಿಸೋದು ಜನಕ್ಕೆ? ಅದರಿಂದ ವ್ಯೂಸ್ ಬರ್ಬೋದು, ನನಗೆ ದುಡ್ಡು ಬರ್ಬೋದು, ಅದು ಸೆಕೆಂಡ್ರಿ. ಬಟ್ ಅದರಿಂದ ನನಗೆ ಮರ್ಯಾದೆ ಸಿಗುತ್ತಾ? ನಾನು ಯಾವತ್ತೂ ಯೋಚನೆ ಮಾಡೋದು, ನಾನು ಮಾಡೋ ಕಂಟೆಂಟಿಂದ ನನಗೆ ಗೌರವ ಸಿಗಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು. ಏ ಇವ್ರ ವಿಡಿಯೋ ನೋಡಿದೆ ಕಣೋ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ವಿಡಿಯೋ, ಇದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗತ್ತಪ್ಪ, ಎಷ್ಟು ಚೆನ್ನಾಗಿ ಮಾತಾಡಿದಾಳ ಹುಡುಗಿ ಅಂತ ಒಂದು ಮಾತಾಡ್ಕೊಳತ್ತಾರಲ್ಲ ನಾಲ್ಕು ಜನ, ಅದು ಬೇಕು ಅಲ್ವಾ? ಅದಕ್ಕೋಸ್ಕರನೇ ನಾನು ವಿಡಿಯೋಗಳನ್ನು ಮಾಡೋದು. ಅದು ಬಿಟ್ಟು ಏನೇನೋ ವಿಡಿಯೋಗಳು ಮಾಡಬೇಕು ಅಂದರೆ ದಿನಕ್ಕೆ 50 ವಿಡಿಯೋ ಮಾಡಿ ಬಿಸಾಕ್ಬಿಡ್ತೀನಿ ಅಲ್ವಾ? ಆದರೆ ನನ್ನ ವಿಡಿಯೋದಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಕೆಲವು ನೋಡ್ತೀನಿ, 2-3 ನಿಮಿಷ ವಿಡಿಯೋ ಇರುತ್ತೆ, ಅದಕ್ಕೆ ಒಂದು ಕಮೆಂಟ್ ಹಾಕಿರ್ತಾರೆ, ಎಷ್ಟು ಮಾತಾಡ್ತೀಯಮ್ಮ, ಎಷ್ಟು ಮಾತಲ್ಲೇ ಮರಳು ಮಾಡಿದಂಥ ಬುದ್ಧಿವಂತೆ, ಈ ರೀತಿ ಎಲ್ಲ ಸಮ್ಟೈಮ್ಸ್ ಕಮೆಂಟ್ಸ್ ಬರುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಿರ್ತಾರಲ್ಲ ಅವರು, ನಾನು ಅವಾಗ ಹೇಳ್ಬಿಡ್ತೀನಿ, ಇರೋದು 3 ನಿಮಿಷ ವಿಡಿಯೋ, 3 ನಿಮಿಷ ವಿಡಿಯೋ ನೋಡೋಕ್ಕಾಗಲ್ಲ, ಇನ್ನು 45 ನಿಮಿಷ ಕೂತ್ಕೊಂಡು ಮುದ್ರೆ ಮಾಡ್ತೀರಾ ನೀವು, ಬಿಡಿ ನೋಡಬೇಡಿ, ಯಾಕೆ ನೋಡ್ತೀರಾ ಅಂತ. ಸಮ್ಟೈಮ್ಸ್ ಕೆಲವೊಂದಕ್ಕೆ ಟೈಮಿಂಗ್ಸ್ ಬಗ್ಗೆ ಎಲ್ಲ ಮಾತಾಡೋಕೆ ಬಂದಾಗ ನಂಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಯಾಕೆಂದರೆ ನಾವು ಟೈಮ್ ತೊಗೊಂಡು ವಿಡಿಯೋ ಮಾಡಿ ಫೇಸ್ಬುಕ್ಕಲ್ಲಿ ಬರೋ ರೆವಿನ್ಯೂ ನೋಡಿಬಿಟ್ರೆ ಫೇಸ್ಬುಕ್ಕಿಗೆ ವಿಡಿಯೋ ಹಾಕೋದೇ ವೇಸ್ಟು ಅನ್ಸ್ಬಿಡುತ್ತೆ ಎಷ್ಟೊಂದ್ಸಲ ಗೊತ್ತಾ. 1 ಮಿಲಿಯನ್ ಆದರೂ ಅದು ವೇಸ್ಟ್, 1 ಮಿಲಿಯನ್ ವ್ಯೂಸ್ ಆಗಿದ್ರು ಅದು ವೇಸ್ಟೇ ನಮಗೆ. ಆದರೆ ಜನಕ್ಕೆ ರೀಚ್ ಆಗಿರುತ್ತೆ, ನಾನು ರೀಚ್ ಆಗಿರ್ತೀನಿ, ಜನಕ್ಕೆ ಅದು ತಲುಪಿರುತ್ತೆ ಅನ್ನೋದು ಕೂಡ ನಮಗೆ ಒಂದು ಖುಷಿ ಕೊಡುತ್ತೆ. ಬಟ್ ರೆವಿನ್ಯೂ ಬಗ್ಗೆ ಎಲ್ಲ ನೀವು ತಿಳ್ಕೊಂಡ್ಬಿಟ್ರೆ ಓಹೋ ಅಷ್ಟೇನಾ ಅಂತ ಅಂತ ಫೀಲ್ ಆಗಿಬಿಡುತ್ತೆ. ಸೊ ಆದರೆ ಜನಕ್ಕೆ ರೀಚ್ ಆಗಬೇಕು ಅನ್ನೋದನ್ನ ಕಾನ್ಸೆಪ್ಟನ್ನು ಮನಸ್ಸಲ್ಲಿ ಇಟ್ಕೊಂಡು ಜನಕ್ಕೆ ಒಳ್ಳೇದಾಗಬೇಕು, ಅಥವಾ ನನ್ನಿಂದ ನಾಲ್ಕು ಜನಕ್ಕೆ ಏನಾದರೂ ತಲುಪಬೇಕು ಅನ್ನೋ ಒಂದು ಆಸೆ ಇರುತ್ತೆ ನೋಡಿ, ಅದರಿಂದ ವಿಡಿಯೋ ಮಾಡ್ತೀವಿ. ಅದಕ್ಕೆ ತಾಳ್ಮೆಯಿಂದ ಒಂದು 5 ನಿಮಿಷ ಕೂತ್ಕೊಂಡು ನೋಡ್ಬೋದು. ಈಗಂತೂ ಸೆಟ್ಟಿಂಗ್ಸ್ ಇದೆ, ನೀವು ಸ್ಪೀಡ್ ಮಾಡ್ಕೊಂಡು ಕೂಡ ನೋಡ್ಬೋದು ಅಲ್ವಾ, ಬೇಗ ಬೇಗ ಮುಗ್ದೋಗ್ಬಿಡತ್ತೆ. ಅದು ಬಿಟ್ಬಿಟ್ಟು ಅನ್ನೆಸೆಸರಿ ಕಮೆಂಟ್ ಮಾಡ್ತಾರೆ ಅಂಥವ್ರಿಗೆ ನಾನು ರಿವರ್ಸ್ ಹಾಕೇ ಹಾಕ್ತೀನಿ. ಯಾಕೆ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಯಾಕೆ ಇದು ಮಾಡ್ತೀರಾ, ನೀವೆಲ್ಲ ಮುದ್ರೆ ಮಾಡ್ತೀರಾ, ನೋಡೋದೇ ಬೇಡ ಬಿಡಿ ಅಂತಲೇ ಡೈರೆಕ್ಟಾಗಿ ಹೇಳ್ಬಿಟ್ಟು ಹಾಕಿರ್ತೀನಿ. ಸೊ ಹಾಗೆ ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ, ಅದರಿಂದ ನಮ್ಗೆ ತುಂಬ ಒಳ್ಳೇದಾಗುತ್ತೆ. ಒಳ್ಳೆ ಕಂಟೆಂಟ್ಗೆ ಸಪೋರ್ಟ್ ಮಾಡಿ, ಅವಾಗ ನಿಮಗೂ ಒಳ್ಳೇದೇ ಸಜೆಸ್ಟ್ ಮಾಡುತ್ತೆ ಅದು. ಅವಾಗ ಒಳ್ಳೆ ವಿಡಿಯೋಸ್ನೇ ನೋಡ್ತಾ ಇರ್ಬೋದು, ಮಾನಸಿಕ ಸ್ಥಿತಿ ಕೂಡ ಚೆನ್ನಾಗಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.